So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ತಮ್ಮ ಅಸ್ತಿತ್ವ ಉಳಿಸ್ಕೊಳ್ಳೋಕ್ಕೋಸ್ಕರ ಆ ಬಿಗ್ ಬಾಸ್ ಮನೇಲಿರುವಂತಹ ಜಂಟಿ ಮತ್ತು ಒಂಟಿಗಳು ಇವಾಗ ಅಕ್ಕಡಕ್ಕೆ ಬಿದ್ದು ಸಿಕ್ಕಾಪಟ್ಟೆ ಫೈಟ್ನ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಈ ಆಟದಲ್ಲಿ ಯಾರು ಗೆಲ್ತಾರೆ, ಏನು ಕತೆ ಅಂತ ಕಾದು ನೋಡಬೇಕಾಗತ್ತೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಎಲ್ಲರಿಗೂ ಕೂಡ ಒಂದು ಮಿಸ್ಸಿಂಗ್ ಇದ್ದಂಥದ್ದು ಈ ಸೀಸನಲ್ಲಿ ಈ ಜಗಳ ಅನ್ನೋಂಥದ್ದು. ಬಿಗ್ ಬಾಸ್ ಸೀಸನ್ ಟೆನ್ ಮತ್ತು ಲೆವೆನ್ ನೋಡಿಬಿಟ್ಟು ಆ ಜಗಳ, ಆ ಕೋಪಗಳು, ಆ ರಿಯಾಕ್ಷನ್ಗಳನ್ನ ನೋಡಿ ನೋಡಿ ಈ ಸೀಸನ್ ಜಗಳಗಳು ಕಡಿಮೆ ಇರೋದ್ರಿಂದ ಇದೇನು ಬೋರಿಂಗ್ ಅನ್ನೋ ರೀತಿ ಫೀಲ್ ಆಗ್ತಾ ಇತ್ತು. ಬಟ್ ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಸಖತ್ತಾಗಿ ಜಗಳ ಶುರುವಾಗಿದೆ. ಯಾರೋ ಒಬ್ರಿಬ್ರು ಜಗಳ ಆಡ್ತಾ ಇಲ್ಲ, ಇಡೀ ಮನೆಗೆ ಮನೆಯೇ ಜಗಳ ಆಡ್ತಾ ಇದೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಸ್ಪರ್ಧಿಗಳು ಕೂಡ ರೊಚ್ಚಿಗೆದ್ದಿರೋ ರೀತಿ ಕಾಣಿಸ್ತಾ ಇದೆ. ಆ್ಯಂಡ್ ಇದನ್ನೆಲ್ಲ ನೋಡ್ತಿರ್ಬೇಕಾದ್ರೆ ನನಗನ್ಸೋದೇನಪ್ಪ ಅಂದರೆ, ವಾರದ ಕಥೆ ಕಿಚ್ಚನ ಜೊತೆ ಎಪಿಸೋಡು ಸಿಕ್ಕಾಪಟ್ಟೆ ಎಫೆಕ್ಟ್ನ ಮಾಡಿದೆ ಅಂತ ಅನ್ಸುತ್ತೆ ಈ ಸ್ಪರ್ಧಿಗಳ ಮೇಲೆ. ಇರಲಿ, ಚೆನ್ನಾಗಿದೆ, ನೋಡೋದಕ್ಕಂತೂ ಸಖತ್ ಮಜಾ ಬ ಕೂಡ ಬರ್ತಾ ಇದೆ. ಇವಾಗ ಸದ್ಯಕ್ಕೆ ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ತುಂಬಾ ಉಲ್ಲಂಘನೆ ಆಗ್ತಾ ಇದೆ, ಪ್ರತಿಯೊಂದು ಖಂಡಿಸ್ತಾ ಇದೀವಿ.
ರೂಲ್ಸ್
ಯಾರು ಕಿಚನ್ ಒಳಗಡೆ ಅಲೌಡ್ ಇಲ್ಲ.
ಖಂಡಿಸೋದು
ಅರಸ ಅರಸಿಯರ ಸೇವೆ ಮಾಡದೆ ಇರುವಂತ ಸೇವಕರು ನಾವ್ ಯಾಕೆ ಊಟ ಕೊಡ್ಬೇಕು?
ಶುರುವಾಯಿತು.
ಮರ್ಯಾದೆ ಇಲ್ಲ. ನಾವ್ ಯಾವನ ಹತ್ರ ಏನ್ ಹೇಳಿಸ್ಕೊಳ್ಳೋದಲ್ಲಿ?
ಸತ್ಯ
ಕಪ್ಪೆಗಳು ಒಟಗುಟ್ಟುವೆಡೆ ಮೌನವೇ ಲೇಸು.
ಬಾ ಗಿಲ್ಲಿ
ಕೋತಿ ಕುಣಿತಾ ಇಲ್ಲ, ಕೋತಿನ್ ಕುಣಿಸೋದು ಗೊತ್ತು ನಮ್ಗೆ. ನಿಯಮ ಉಲ್ಲಂಘನೆ ಮಾಡಿದ್ದಂತೆ ಇವಾಗ ಗಾಂಚಲಿ ಮಾಡ್ತಾರೆ.
ಕಾವ್ಯ ಅಭಿ
ಹದ್ದು ಮೀರಿ ಮಾತಾಡ್ಬೇಡ. ನಾವು ಗಾಂಚಲಿ ಮಾತಿನ ಮೇಲೆ ನಿಗಾ ಇಲ್ಲಿ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಕ್ರೇಜಿ ಗುರು. ಏನು ಅನ್ಸುತ್ತೆ ಗೈಸ್ ಇದು ನೋಡ್ತಿರ್ಬೇಕಾರೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಒಂದು ಕಡೆ ಅನ್ಸುತ್ತೆ ಮೇ ಬಿ ಸಿಚುವೇಶನ್ ಇಷ್ಟೆಲ್ಲ ಕ್ರಿಯೇಟ್ ಮಾಡಿರ್ಬೋದಂತ. ಆದರೆ ಈ ಒಂದು ವಾರ ಇಲ್ಲದೆ ಇರೋದು ಇವಾಗ ಜಾಸ್ತಿ ಆಗ್ತಿದೆ ಅಂದರೆ ಅದು ನಿನ್ನೆ ಸುದೀಪಣ್ಣ ಕೊಟ್ಟಿರುವಂತಹ ಒಂದು ಹಿಂಟ್ಗಳಂತನೋ ಅಥವಾ ಸುದೀಪಣ್ಣ ಹುಗ್ದು ಉಪ್ಪಿನಕಾಯಿ ಹಾಕಿರಲ್ಲ ಅದ್ರದ್ದು ಎಫೆಕ್ಟ್ ಅಂತ ಕೂಡ ಹೇಳ್ಬೋದು. ಆ್ಯಕ್ಚುಲಿ ಏನಪ್ಪ ಅಂದರೆ ಈ ಸೀಸನ್ ಕಾನ್ಸೆಪ್ಟ್ ಕೂಡ ಹಿಂಗೆ ಇದೆ ಅಂತಲೇ ಹೇಳ್ಬೋದು. ನೋಡೋದಕ್ಕೆ ಒಂಟಿ ಜಂಟಿ ಅಂತ ಹೇಳಿರ್ಬೋದು, ಬಟ್ ಅದರೊಳಗೂ ಕೂಡ ಒಂದು ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಅರಸರು ಮತ್ತು ಸೇವಕರು ಅನ್ನೋದು ಕೂಡ ಇರುತ್ತೆ. ಅರಸರು ಅಂತ ಬಂದಾಗ ಹಿಂಗೆ ಇರಬೇಕು ಅನ್ನೋದು ಕೂಡ ಇವಾಗ ಬರುತ್ತೆ. ಸೇವಕರು ಅಂತ ಬಂದಾಗ ಇದನ್ನೇ ಮಾಡ್ತಿರ್ಬೇಕು ಅಂತ ಕೂಡ ವಾಯ್ಸ್ ರೈಸ್ ಮಾಡ್ತಾರೆ. ಆ್ಯಂಡ್ ಇವಾಗ ಸೇವಕರು ಇವ್ರ ವಿರುದ್ಧ ಯಾವ ಥರ ರೊಚ್ಚಿಗೆ ಹೇಳ್ತಾರೆ, ಯಾವ ಥರ ಧ್ವನಿ ಎತ್ತುತ್ತಾರೆ, ಎಷ್ಟು ವ್ಯಾಲಿಡ್ ಪಾಯಿಂಟ್ಗಳಿರುತ್ತೆ ಅದನ್ನು ಕೂಡ ನೋಡಬೇಕಾಗಿದೆ. ಒಟ್ಟಿನಲ್ಲಿ ನಿನ್ನೆ ಸುದೀಪಣ್ಣ ಮಾಡಿದಂಥ ಒಂದು ಇಷ್ಟು ವಿಷಯಗಳೇನಿದೆ ಅದೆಲ್ಲವೂ ಕೂಡ ಸಖತ್ತಾಗಿ ಎಫೆಕ್ಟ್ ಆಗ್ತದೆ. ಅದರಲ್ಲೂ ಕೂಡ ನಿಮಗೆ ಐವತ್ತು ಪರ್ಸೆಂಟ್ ಆಲ್ರೆಡಿ ರೀಪ್ಲೇಸ್ಮೆಂಟ್ ಕೂಡ ಇರಬಹುದು ಅಂತ ಕೂಡ ಏನು ಮೆನ್ಷನ್ ಮಾಡಿದ್ರು, ಅದು ಇವಾಗ ತಲೆಯಲ್ಲಿ ಕೂತಿರೋದ್ರಿಂದ ಇಷ್ಟೆಲ್ಲ ರಿಯಾಕ್ಷನ್ಗಳು ಜಾಸ್ತಿ ಆಗ್ತದೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಒಟ್ಟಿನಲ್ಲಿ. ಈ ಥರ ತುಂಬ ಎಂಜಾಯ್ ಮಾಡೋಕ್ಕೆ, ಈ ಥರ ನೋಡೋಕ್ಕೆ ತುಂಬ ಇಷ್ಟ ಆಗುತ್ತೆ ಜಗಳ ಆಗ್ತಿದ್ದಾಗ. ಬಟ್ ಆ ಜಗಳಗಳು ವ್ಯಾಲಿಡ್ ಆಗಿರಬೇಕು, ಅಷ್ಟೇ ಇಂಪಾರ್ಟೆಂಟ್ ಆಗುವಂಥದ್ದು. ಸೊ ನೋಡೋಣ. ಆ್ಯಂಡ್ ಇಲ್ಲಿ ರೂಲ್ಸ್ಗಳು ಬ್ರೇಕ್ ಆಗ್ತಿರೋದೇ ಮೇನ್ ಕಾರಣ. ನೀವು ಅಬ್ಸರ್ವ್ ಮಾಡಿದ್ರೆ ಈ ಸೇವಕರು ಮತ್ತು ಅರಸರು ಅಂತ ಬಂದಾಗ ಸೇವಕರು ಕೆಲಸ ಮಾಡುವಂಥದ್ದು ಮೇನಾಗಿ ಬಂದೇ ಬರುತ್ತೆ. ಸೊ ಕೆಲಸ ಯಾವ ಥರ ಮಾಡ್ಸೋದು ಕೂಡ ತುಂಬ ಮೇನ್ ಆಗುತ್ತೆ. ಆ್ಯಂಡ್ ಇಲ್ಲಿ ಕೆಲವೊಂದು ರೂಲ್ಸ್ಗಳನ್ನ ಫಾಲೋ ಮಾಡೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು ವಾರ ಅಂತ ನೋಡ್ಕೊ ಬಂದರೂ ಕೂಡ ತುಂಬ ರೂಲ್ಸ್ಗಳನ್ನ ಬ್ರೇಕ್ ಆಗಿರೋದು ನಾವು ನೋಡಿದ್ದೀವಿ. ಸೊ ಇವಾಗ ಅರಸರು ಆ ರೂಲ್ಸ್ಗಳನ್ನ ಬ್ರೇಕ್ ಆಗಲೇಬಾರ್ದು, ನಾವು ಇದೇ ರೀತಿ ರೂಲ್ಸ್ ಮಾಡ್ತೀವಿ, ಅದೇ ರೂಲ್ಸ್ಗಳನ್ನ ನೀವು ಫಾಲೋ ಮಾಡಬೇಕು ಅನ್ನೋದನ್ನ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ. ಆ್ಯಂಡ್ ಇವಾಗ ಇಲ್ಲಿರುವಂಥ ಸ್ಪರ್ಧಿಗಳು ನೀವು ಸ್ಕ್ರೀನ್ ಮೇಲೆ ನೋಡಿದ್ರೆ ಹೊರಗಡೆ ಬಂದು ಮಲಗಿದ್ದಾರೆ ಅಂತ ಅನ್ಸುತ್ತೆ. ಅದೊಂದು ಮೇನ್ ಆಗಿರ್ಬೋದು ಇವಾಗ. ಆ್ಯಂಡ್ ಅದ್ರ ಜೊತೆಗೆ ಅದು ಒಂದೇ ಅಂತ ಹೇಳೋಕ್ಕಾಗಲ್ಲ, ಇನ್ನೂ ತುಂಬ ವಿಷಯಗಳಿದೆ. ಇದಾದಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಅದೆಲ್ಲ ಆದಮೇಲೆ ಸೊ ಇಲ್ಲಿ RashikaShetty ಮತ್ತು ಮಂಜು ಅಕ್ಕ ಅಡುಗೆ ಡಿಪಾರ್ಟ್ಮೆಂಟು. ಸೊ ಅವ್ರನ್ನ ಇವಾಗ ಒಳಗಡೆ ಬಿಡ್ತಾ ಇಲ್ಲ. ಸೊ ಇಲ್ಲಿ ಮೇಯ್ನಾಗಿ ಒಂಟಿಗಳಲ್ಲಿ ಸಿಕ್ಕಾಪಟ್ಟೆ ಪವರ್ನ ಯೂಸ್ ಮಾಡ್ಕೊಳಕ್ಕೆ ನೋಡ್ತಿರೋದು ಯಾರಪ್ಪ ಅಂದರೆ ಅದು ಅಶ್ವಿನಿ ಮೇಡಮ್ ಮತ್ತು ಜಾನ್ವಿ. ನಾನು ಒಂದು ರೀತಿ ಹೇಳೋದೇನಪ್ಪ ಅಂದರೆ, ಈಗ ಇದನ್ನು ನೋಡ್ತಿರ್ಬೇಕಾದ್ರೆ ನಮಗೆ ಕೋಪ ಬರುತ್ತೆ, ಇಲ್ಲ ಅಂತಲ್ಲ, ಬಟ್ ಇಲ್ಲಿ ಅವ್ರಿಗಿರುವಂಥ ಅಧಿಕಾರಗಳನ್ನೂ ಕೂಡ ಯೂಸ್ ಮಾಡೋದಕ್ಕೆ ಅವ್ರಿಗೂ ಕೂಡ ರೈಟ್ಸ್ ಇದೆ. ಸೊ ಪಾಸಿಟಿವ್ ನೆಗೆಟಿವ್ ನಮಗಂತೂ ಕಂಟೆಂಟ್ ಕೊಡಲಿ ಅಷ್ಟೇ. ಆ್ಯಂಡ್ ಇದಾದಮೇಲೆ ಒಂದಿಷ್ಟು ವಾಯ್ಸ್ ರೈಸ್ ಆಗ್ತಿರೋದು, ಜಗಳ ಆಗ್ತಿರೋದೆಲ್ಲ ನೋಡ್ತಾ ಇದ್ದೀವಿ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ನಮ್ಮ ಇವರಿದಾರಲ್ಲ ಅಶ್ವಿನ್ ಮೇಡಮು, ಅವ್ರಿಗೂ ಮತ್ತು ರಾಶಿಕಾ ಶೆಟ್ಟಿಗೂ ಸಿಕ್ಕಾಪಟ್ಟೆ ಮಾತಿನಲ್ಲಿ ಚಕಮಕಿ ಆಗ್ತಾ ಇದೆ. ಆ್ಯಂಡ್ ಇದಾದಮೇಲೆ ಈ ಲುಕ್ ನೋಡುಗರು, ಯಪ್ಪ ಅಶ್ವಿನ್ ಮೇಡಮ್ ಏನು ಅನ್ಸುತ್ತೆ ಗೈಸ್ ನಿಮಗೆ ಅವ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದಾದಮೇಲೆ ನೀವು ಇಲ್ಲಿ ನೋಡ್ತಿರ್ಬೋದು, ನನ್ನ ಪ್ರಕಾರ ಇವಾಗ ಆಲ್ಮೋಸ್ಟ್ ಎಲ್ಲ ಒಂಟಿಗಳು ಏನಿದ್ದಾರೆ ಅವ್ರ ವಿರುದ್ಧ ಜಂಟಿಗಳು ಒಂದೇನೋ ಮಾಡಬೇಕು ಅಂತ ಡಿಸೈಡ್ ಮಾಡಿರೋ ರೀತಿ ಇದೆ. ಸೊ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆ್ಯಂಡ್ ಇಲ್ಲಿ ಮಂಜು ಅಕ್ಕ ಪಾತ್ರ ತುಂಬ ಮೇನ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ಅವರು ಯಾಕೋ ಉರ್ಸಂಗೆ ಕಾಣಿಸ್ತಾ ಇದ್ದಾರೆ ಇವಾಗ. ಸೊ ನೋಡೋಣ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಗಿಲ್ಲಿ ನಟ ಅವರು ಕೂಡ ಉರ್ಸೋಕೆ ಟ್ರೈ ಮಾಡ್ತಾ ಇದ್ದಾರೆ, ಅವ್ರ ವಾಯ್ಸ್ ಅಂತ ಅನ್ಸುತ್ತೆ ಅದು. ಇಲ್ಲಿ ನೋಡ್ತಾ ಇರ್ಬೋದು ಇನ್ನೊಂದು ಕಾವ್ಯ ಅವರು, ಇವರು ಸಖತ್ತಾಗಿ ಉರಿಸ್ತಾ ಇದ್ದಾರೆ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡಿಕೊಂಡು. ಏಯ್ ಸಿಕ್ಕಾಪಟ್ಟೆ ಜೋಡಿ ಚಂದ ಗುರು, ಇವರಿಬ್ಬರು ಸಖತ್ತಾಗಿ ಉರಿಸ್ತಾರೆ ಅಂತಲೇ ಹೇಳ್ಬೋದು. ನಗ್ನಗ್ತಾನೆ ಸರಿಯಾಗಿ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು, ಚೆನ್ನಾಗಿದೆ. ಆ್ಯಂಡ್ ಇದ್ರ ಜೊತೆಗೆ ಅಭಿಷೇಕ್, ನೀವು ಅಬ್ಸರ್ವ್ ಮಾಡಿದ್ರೆ ಅಭಿಷೇಕ್ ಕೂಡ ಸೈಲೆಂಟ್ ಆಗಿದ್ರು, ಅದು ಇದೆಲ್ಲ ಬರ್ತಾ ಇತ್ತು. ಬಟ್ ಇವಾಗ ಅವರು ಕೂಡ ರೊಚ್ಚಿಗೇಳೋ ರೀತಿ ಕಾಣಿಸ್ತಿದೆ. ಆ್ಯಂಡ್ ವಾಯ್ಸ್ ಕೂಡ ಜಾಸ್ತಿ ರೈಸ್ ಮಾಡ್ತಾರೆ. ಸೊ ಅದು ನಿಮ್ಗೆ ಇಲ್ಲಿ ನೋಡೋಕೆ ಸಿಗ್ತಾ ಇದೆ. ಯಾರು ಜಾನ್ವಿ ಅವ್ರ ವಿರುದ್ಧ ಅವರು ಕೂಡ ರೊಚ್ಚಿಗೆದ್ದಿದ್ದಾರೆ. ಆ್ಯಂಡ್ ಇಲ್ಲಿ ನೀವು ನೋಡಿ, ಇಲ್ಲಿ ಅಶ್ವಿನಿ ಮೇಡಮ್ಗೂ ಸಾರಿ ಅಶ್ವಿನಿ ಮೇಡಮ್ ನೋಡ್ತಾ ನಿಂತಿದ್ದಾರೆ. ಆ್ಯಂಡ್ ಇಲ್ಲಿ ಜಾನ್ವಿಗೂ ಮತ್ತು ಅಶ್ವಿನಿ ಇನ್ನೊಬ್ರು ಇದ್ದಾರಲ್ಲ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಮಾತಿನಲ್ಲಿ ಯುದ್ಧ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇದು ಯಾವ ಲೆವೆಲ್ಗೆ ಮುಟ್ಟತ್ತೆ ಏನು ಕತೆ ಅಂತ ಇವತ್ತಿನ ಎಪಿಸೋಡ್ ಗೊತ್ತಾಗುತ್ತೆ. ಆದರೆ ಎಷ್ಟು ಬೇಗ ಟೈಮ್ ತಕ್ಕಂತೆ ಚೇಂಜ್ ಆಗ್ತಾ ಇದಾರಲ್ಲ, ಇದು ಒಂದು ರೀತಿ ವಿಚಿತ್ರ ಅಂತ ಅನ್ಸುತ್ತೆ. ಏನೇನು ಆಗುತ್ತೋ ಗೊತ್ತಿಲ್ಲ, ಬಟ್ ಜನಗಳಿಗೆ ಒಂದು ಎಂಟರ್ಟೈನ್ಮೆಂಟ್ ಸಿಕ್ಕರೆ ಸಾಕು. ಒಳ್ಳೆ ರೀತಿ ಸಿಗಬೇಕು ಅಂತ ಅನ್ಕೋತೀವಿ, ಬಟ್ ಒಳ್ಳೆ ರೀತಿ ಎಲ್ಲ ಎಂಟರ್ಟೈನ್ಮೆಂಟ್ ಮಾಡೋಕ್ಕಾಗಲ್ವೇನೋ, ಬಟ್ ಅದು ಇಂಟ್ರೆಸ್ಟಿಂಗ್ ಆಗಂತೂ ಖಂಡಿತವಾಗ್ಲೂ ಇವ್ರು ಮಾಡ್ಬೋದು, ಅದನ್ನೇ ಮಾಡ್ತಾ ಇದ್ದಾರೆ. ಹೈಲೈಟ್ ಆಗೋಕ್ಕೋ ಅಥವಾ ಸಿಚುವೇಶನ್ಗೋ ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡ್ಗೆ ಇಂಟ್ರೆಸ್ಟ್ ಅಥವಾ ಒಂದು ಕಳೆ ಬರ್ತಿದೆ ಅಂತ ಅನಿಸುತ್ತೆ. ಕಾದ್ ನೋಡೋಣ. ಆ್ಯಂಡ್ ಇವಾಗ ಪ್ರೊಮೋದಲ್ಲಿರುವ ವಿಷಯಗಳಿಗೆ ತಕ್ಕಂತೆ ಮಾತಾಡ್ತಾ ರಿಯಾಕ್ಷನ್ ಕೊಡ್ತಾ ಹೋಗೋಣ ಬನ್ನಿ.
ತುಂಬಾ ಉಲ್ಲಂಘನೆ ಆಗ್ತಾ ಇದೆ, ಪ್ರತಿಯೊಂದು ಖಂಡಿಸ್ತಾ ಇದೀವಿ. ಯಾರು
ಸೊ ಇಲ್ಲಿ ಕಣ್ಸು ಅಂತ ಬಂದರೆ ನನಗೆ ಲಾರ್ಡ್ ಪ್ರಥಮ್ ಒಳ್ಳೆ ಹುಡುಗ ಅವರೇ ನೆನಪಾಗುವಂಥದ್ದು. ಆ್ಯಂಡ್ ಇವಾಗ ಇಲ್ಲಿರುವಂಥ ಸ್ಪರ್ಧಿಗಳೇನು ಒಂಟಿಗಳು ಇದ್ದಾರೆ, ಅವ್ರಿಗೆ ಅಧಿಕಾರ ಇದೆ ಮತ್ತು ಅರಸರಾಗಿರೋದ್ರಿಂದ ಅವರು ರೂಲ್ಸ್ಗಳನ್ನ ಬ್ರೇಕ್ ಆಗದಂತ ನೋಡ್ಕೊಳ್ಳೋವಂಥದ್ದು ಮತ್ತು ಸ್ಟ್ರಿಕ್ಟ್ ಆಗಿರುವಂಥದ್ದು ಎಲ್ಲ ಮಾಡೋದ್ರಲ್ಲಿ ಏನು ದೊಡ್ಡ ತಪ್ಪೇನಿಲ್ಲ. ಆದರೆ ಇವಾಗ ಇದನ್ನು ನೋಡ್ತಿರುವಂಥ ಆಡಿಯನ್ಸ್ಗಳಿಗೆ ಅಲ್ಲಿ ಅವ್ರ ಪಾತ್ರದಲ್ಲಿದ್ದಾರೆ ಅನ್ನೋ ಅದು ಬಿಟ್ಬಿಟ್ಟು ಇವ್ರು ಬೇಕು ಅಂತಲೇ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯೇ ಅನಿಸುತ್ತೆ. ಅದು ಈ ಸ್ಪರ್ಧಿಗಳ ಮೇಲೆ ಸ್ವಲ್ಪ ನೆಗೆಟಿವ್ ಕೂಡ ಆಗ್ಬೋದು. ಯಾಕಂದರೆ ಒಬ್ರಿಬ್ರು ಮಾತ್ರ ವಾಯ್ಸ್ ರೈಸ್ ಮಾಡ್ತಾರೆ, ಮಿಕ್ಕಿದ್ದೆಲ್ಲ ಒಂಟಿಗಳು ಏನು ಮಾಡ್ತಾರೆ ಅನ್ನೋದು ಕೂಡ ಬರುತ್ತೆ. ನೋಡೋಣ.
ಕಿಚನ್ ಒಳಗಡೆ ಅಲೌಡ್ ಇಲ್ಲ. ಅರಸ
ಸೊ ಇವಾಗ ಇಲ್ಲಿ ಕಿಚನ್ ಒಳಗಡೆ ಒಳಗಡೆ ಕೂಡ ಅಲೋ ಮಾಡ್ತಾ ಇಲ್ಲ. ನಾನು ಅನ್ನೋದು ಕಿಚನ್ ಒಳಗಡೆ ಅಲೋ ಮಾಡಲಿ ಅಂದರೆ ನಿಮ್ಗೆ ಅಡುಗೆ ಮಾಡೋರು ಯಾರು? ಹಾಗಾದ್ರೆ ನೀವೇ ಇದಾಗ್ತೀರಾ, ಸೇವಕರಾಗ್ತೀರಾ ಏನೋಪ್ಪ.
ಅರಸಿಯರ ಸೇವೆ ಮಾಡದೇ ಇರುವಂತ ಸೇವಕರಿಗೆ ನಾವ್ಯಾಕೆ ಊಟ ಕೊಡ್ಬೇಕು?
ಪಾಯಿಂಟ್ ಇದೆ, ಇದು ಒಂದು ರೀತಿ ಪಾಯಿಂಟೇ. ಇವಾಗ ನೀವು ಸೇವಕರು ಸೇವಕರು ಅಂದರೆ ನಿಮ್ಗೆ ನಮಗೆ ಕೆಲಸ ಮಾಡ್ಕೊಡ್ಬೇಕು ಅಂತಲೇ ಇರುವಂಥದ್ದು. ನೀವು ಆ ಕೆಲಸ ಮಾಡ್ದಂತ ಇಷ್ಟೆಲ್ಲ ಆಡ್ತಿದ್ದೀರಾ ಅಂದರೆ ನಾವೇ ಬಿಟ್ಕೊಡ್ಬೇಕು, ನಿಮ್ಗೇನು ಕೊಡಲ್ಲ ಅನ್ನೋ ರೀತಿ ಮಾತಾಡ್ತಿದ್ದಾರೆ. ಅಶ್ವಿನ್ ಮೇಡಮ್ ಸಖತ್ತಾಗಿ ಮಾತಾಡ್ತಿದ್ದಾರೆ, ಬಟ್ ಅದು ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ, ಎಷ್ಟು ಜನಕ್ಕೆ ಕಷ್ಟ ಆಗುತ್ತೆ ಕಾದು ನೋಡಬೇಕು.
ಇಲ್ಲ, ನಾವ್ ಯಾವನ ಹತ್ರ ಏನ್ ಹೇಳಿಸ್ಕೊಳ್ಳೋದಲ್ಲಿ?
ಸೊ ಇದು ಆ್ಯಕ್ಚುಲಿ ಸ್ವಲ್ಪ ದಿನದಿಂದ ಬರ್ತಾನೆ ಇತ್ತು. ನೀವು ಅಬ್ಸರ್ವ್ ಮಾಡಿರೋ ಎಪಿಸೋಡ್ಗಳನ್ನ ಮಂಜು ಅಕ್ಕನೂ ಕೂಡ ನಾವ್ಯಾಕೆ ಅವ್ರು ಹೇಳಿದ್ನೆಲ್ಲ ಕೇಳ್ತಾ ಕೂತ್ಕೋಬೇಕು, ಇದೇನು ಬರೀ ಇದನ್ನೇ ಫಾಲೋ ಮಾಡ್ಕೊಂಡು ಹೋಗೋದು, ಇದೇ ಇದೇ ರೀತಿ ಎಲ್ಲ ಮಾತುಗಳು ಬರ್ತಾಯಿತ್ತು, ಓಕೆನಾ. ಸೊ ಇವಾಗ ನಿನ್ನೆ ಆಗಿದ್ದಕ್ಕೂ ಕೆಲವು ವಿಷಯಗಳಾಯ್ತಲ್ಲ, ಅದು ಇನ್ನೂ ಸ್ವಲ್ಪ ಎಫೆಕ್ಟ್ ಆಗಿದೆ. ಇವಾಗ ವಾಯ್ಸ್ ರೈಸ್ ಮಾಡಬೇಕು, ನಾವು ಕೂಡ ಬೇರೆ ಥರ ಏನೋ ಡಿಫ್ರೆಂಟಾಗಿ ಕಾಣಿಸ್ಕೋಬೇಕು ಅಂತ ಇವರು ಕೂಡ ಮಾಡ್ತಿರೋ ರೀತಿ ಕಾಣಿಸ್ತಿದೆ. ಒಟ್ಟಿನಲ್ಲಿ ವಾಯ್ಸ್ ರೈಸ್ ಮಾಡೋದು ಒಳ್ಳೆಯದು.
ಕಪ್ಪೆಗಳು ಒಟಗುಟ್ಟು ವೇಳೆ ಮೌನವೇ ಲೇಸು.
ಕಪ್ಪೆಗಳಿಗೆ ಹೋಲಿಸ್ತಾ ಇದ್ದಾರೆ. ಸೊ ನೋಡುವ, ಅಂದರೆ ಹೋಲಿಸ್ತಾ ಇಲ್ಲ, ಅದು ಅರ್ಥ ಬೇರೆ ಇರಲಿ, ಏನು ಮಾಡೋಕ್ಕಾಗಲ್ಲ. ಜಾನ್ವರಿ ಹೇಳಿರುವಂಥದ್ದು ಇದು ನಮ್ಮ ಗಿಲ್ಲಿನಟ ಅವರೇ ಮಾಡಿರೋ ಅಂತ ಅನ್ಸುತ್ತೆ. ಈ ಥರ ಎಲ್ಲ ಸಿಕ್ಕಾಪಟ್ಟೆ ಉರಿಸ್ತಾರೆ ಅಂತ ಅನ್ಸುತ್ತಪ್ಪ, ಭಯಂಕರ. ಆ್ಯಂಡ್ ಪಾಪ ಅಶ್ವಿನ್ ಮೇಡಮ್ಗೆ ಇನ್ನೂ ಎಷ್ಟೆಷ್ಟು ಕಾದಿದ್ಯೋ ಏನು ಕತೆ ಗೊತ್ತಿಲ್ಲ. ಯಾಕಂದರೆ ಫಸ್ಟ್ ಆಫ್ ಆಲ್ ಒಂಟಿಗಳು ಇರುವಂಥದ್ದೇ ಕಡಿಮೆ, ಜಂಟಿಗಳೇ ಜಾಸ್ತಿ. ಈ ಜಂಟಿಗಳೇನಾದ್ರು ಉರಿಸ್ಲೇಬೇಕು ಅಂತ ಮನಸ್ಸು ಮಾಡಿದ್ರು ಅಂದರೆ ಖಂಡಿತವಾಗ್ಲೂ ತುಂಬ ದೊಡ್ಡ ಮಟ್ಟಿಗೆ ಹೋಗುತ್ತೆ ಅಂತ ಅನ್ಸುತ್ತೆ. ನೋಡೋಣ
ಕೋತಿ ಕುಣಿತಾ ಇಲ್ಲ, ಕೋತಿನ್ ಕುಣ್ಸೋದಕ್ ಗೊತ್ತು ನಮ್ಗೆ.
ಏನು ಕೋತಿ ಕುಣಿಸ್ತಾರೆ ಅಂತ ಕಾದು ನೋಡಬೇಕು. ಬಟ್ ಇಲ್ಲಂತೂ ಸಖತ್ತಾಗಿ ಕುಣಿತಾರದು ಯಾರಪ್ಪ ಅಂದರೆ ಕಾವ್ಯವರು. ಅವರು ಸಖತ್ತಾಗಿ ಉರಿಸ್ತಾರೆ.
ಉಲ್ಲಂಘನೆ ಮಾಡಿದ್ದಲ್ದೆ ಇವಾಗ ಗಾಂಚಲಿ ಮಾಡ್ತಾರೆ.
ಗಾಂಚಲಿಯನ್ನು ವರ್ಡ್ ಕೂಡ ಯೂಸ್ ಮಾಡಿದ್ದಾರೆ. ಮತ್ತು ರೂಲ್ಸ್ಗಳನ್ನ ಬ್ರೇಕ್ ಮಾಡ್ದಂಗೆ ಇಷ್ಟೆಲ್ಲ ಗಾಂಚಲಿ ಆಡ್ತಿದ್ದೀರಾ ಅಂತ ಕ್ವಶನ್ ಮಾಡ್ತಿರುವಂಥದ್ದು. ಆ್ಯಂಡ್ ಅಶ್ವಿನ್ ಅವ್ರ ಕಡೆಯಿಂದ ಕೂಡ ಸಮಾಧಾನವಾಗಂತೂ ರಿಯಾಕ್ಷನ್ ಬರಲ್ಲ, ನಾವು ನೋಡಿದ್ವಿ. ಅವತ್ತು ಕೂಡ ಸ್ಪಂದನ ವಿರುದ್ಧ, ಮತ್ತು ಸತೀಶ್ ಡಾಗ್ ಸತೀಶ್ ವಿರುದ್ಧ, ಮತ್ತು ರಾಶಿಕಾ ಶೆಟ್ಟಿ ಅವ್ರ ವಿರುದ್ಧ ಎಷ್ಟೆಲ್ಲ ಮಾತಾಡಿದ್ರು. ಇವತ್ತು ಅದೇ ಆಗ್ತಾ ಇದೆ. ಇಂಟ್ರೆಸ್ಟಿಂಗ್ ಗುರು.
ಹದ್ದು ಮೀರಿ ಮಾತಾಡ್ಬೇಡ.
ಸೊ ಕೆಲವೊಂದು ವರ್ಡ್ಗಳು ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಈಗ ಮಂಜು ಅಕ್ಕ ಇದ್ದಾರೆ, ಅವರು ಸೀನಿಯರ್ ಇದ್ದಾರೆ, ಅವರು ಕೂಡ ಎಲ್ಲ ವಿಷಯಗಳನ್ನ ಅಕ್ಸೆಪ್ಟ್ ಮಾಡೋಕೆ ರೆಡಿ ಇಲ್ಲ. ಹೇಳಿ ಪರವಾಗಿಲ್ಲ ಸೇವಕರ ಹೇಳುವಂಥ ರೀತಿ ಇರುತ್ತಲ್ಲ, ಆ ರೀತಿ ಮಾತಾಡಿ ಅನ್ನೋ ರೀತಿ ಮಾತಾಡ್ತಿದ್ದಾರೆ. ಸೊ ಇವೆಲ್ಲ ಸಖತ್ತಾಗಿದೆ. ಆ್ಯಂಡ್ ಅದು ಸ್ವಲ್ಪ ಟ್ರಿಗರ್ ಕೂಡ ಮಾಡಿದ ಮಾತುಗಳೆಲ್ಲ. ಅದಕ್ಕೇ ಅಶ್ವಿನಿ ಹೇಳ್ತಿರುವಂಥದ್ದು ಮಾತಾಡುವಂಥ ಮಾತುಗಳಲ್ಲಿ ಲಿಗಾ ಇರಲಿ. ಇಲ್ಲಿ ಯಾರು ಅವ್ರು ಇಷ್ಟ ಬಂದಂಗೆ ಮಾತಾಡಿದ್ರೆ ಸಹಿಸ್ಕೊಳಕ್ಕೆ ಯಾರೂ ಇಲ್ಲಿ ಸುಮ್ಮನೆ ಬಂದಿಲ್ಲ. ಎಲ್ಲರೂ ಒಂದಿಷ್ಟು ಹೆಸರು ಅದು ಇದು ಅಂತೆಲ್ಲ ಇದೆ. ಸೊ ಎಲ್ಲರ ಒಂದು ಈಗೋ ಈಗ ಟ್ರಿಗರ್ ಆಗುತ್ತೆ. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡಲ್ಲಿ ಒಳ್ಳೆ ಮಜಾ ಕೂಡ ಬರುತ್ತೆ. ಕಾದ್ ನೋಡೋಣ ಏನು ಮಾಡ್ತಾರೆ ಕತೆ ಅಂತ. ಒಟ್ಟಿನಲ್ಲಿ ನನ್ನ ಪ್ರಕಾರ ಇಲ್ಲೆಲ್ಲರೂ ಕೂಡ ಒಂಟಿಗಳಿಗೆ ಸಪೋರ್ಟ್ ಮಾಡೋಂಥದ್ದು ಅದು ಹಾಗೇನೆ. ಬಟ್ ಏನಂದರೆ ಜಂಟಿಗಳ ಬಗ್ಗೆನೂ ಸಾರಿ ಒಂಟಿಗಳಿಗೆ ಅಂತೀನಿ, ಜಂಟಿಗಳಿಗೆ ಸಪೋರ್ಟ್ ಮಾಡ್ತಾರೆ. ಬಟ್ ಒಂಟಿಗಳ ಬಗ್ಗೆ ಯಾರೂ ನೆಗೆಟಿವ್ ತಗೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಅಲ್ಲಿ ಅರಸರು ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ, ಅದನ್ನು ಸ್ವಲ್ಪ ಅಕ್ಸೆಪ್ಟ್ ಮಾಡೋಣ, ಓಕೆನಾ. ಸೊ ಒಟ್ಟಿನಲ್ಲಿ ಪಾಸಿಟಿವ್ ನೆಗೆಟಿವ್ ಎಲ್ಲರೂ ಕೂಡ ಆ್ಯಕ್ಟಿವ್ ಆಗಿದ್ದು ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಕೊಡಲಿ. ಸೊ ಇದಿಷ್ಟು ನನ್ನ ಒಂದು ರಿವ್ಯೂ. ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.